Vinay ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾವಿಗೆ ನ್ಯಾಯ ಸಿಗಲೇಬೇಕು ಅಂತ ಹೇಳಿ kushalnagarದಲ್ಲಿ ಬಿಜೆಪಿಯ ನಾಯಕರು, ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಈಗ ಪ್ರತಿಭಟನಾ ನಿರತ ಕಾರ್ಯಕರ್ತರನ್ನ ಮತ್ತು ಬಿಜೆಪಿಯ ನಾಯಕರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ವಿಜಯೇಂದ್ರ, ಪ್ರತಾಪ ಸಿಂಹ, ಯದುವೀರ್ ಅವರನ್ನ ವಶಕ್ಕೆ ಪಡೆಯಲಾಗಿದೆ. kushalnagar ಪೊಲೀಸ್ ಠಾಣೆ ಎದುರು ಹೈಡ್ರಾಮಾ ನಡೆದಿದೆ. ಪೊಲೀಸ್ ಠಾಣೆಯ ಮುತ್ತಿಗೆ ಹಾಕಲು bjp ಪ್ರಯತ್ನ ಪಟ್ಟಿದೆ. ಬ್ಯಾರಿಕೇಡ್ ತಳ್ಳಿ ನುಗ್ಗೋದಕ್ಕೆ ಯತ್ನಿಸಿದವರನ್ನ ಈಗ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇದಕ್ಕಿಂತ ಮೊದಲು ವಿಜಯೇಂದ್ರ ಅವರು ಒಂದು ಮಾತು ಹೇಳಿದ್ರು, ನ್ಯಾಯ ಸಿಗದೆ ಹೋದ್ರೆ, ಅಕಸ್ಮಾತ್ ಆಗಿ ಆ ಇಬ್ಬರು ಶಾಸಕರ ಹೆಸರುಗಳನ್ನ FIR ಕಾಪಿಯಲ್ಲಿ ಉಲ್ಲೇಖ ಮಾಡದೆ ಹೋದ್ರೆ ಮುಂದಿನ ಅನಾಹುತಕ್ಕೆ ನಾವು ಹೊಣೆಗಾರರಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು ವಿಜಯೇಂದ್ರ ಅವರು. ಅದಾದ ನಂತರ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕೋದಕ್ಕೆ ಪ್ರಯತ್ನ ಪಡ್ತಾರೆ ಬಿಜೆಪಿಯ ನಾಯಕರು. ಆಗ ಪೊಲೀಸರು ಅವರನ್ನ ವಶಕ್ಕೆ ಪಡಿತಾರೆ. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾರೆ ಬಿಜೆಪಿಯ ನಾಯಕರು. ವಿಜಯೇಂದ್ರ ಮತ್ತು ಪ್ರತಾಪ ಸಿಂಹ, ಯದುವೀರ್ ಇವರನ್ನೆಲ್ಲರನ್ನೂ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈಗ kushalnagar ಪೊಲೀಸ್ ಠಾಣೆಯ ಮುಂದೆ ನಡೆದಿರುವಂತಹ ಹೈಡ್ರಾಮಾ ಇದು. bjp ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕೋದಕ್ಕೆ ಪ್ರಯತ್ನ ಪಟ್ಟಿದೆ. ಅಂದ್ರೆ ಇದು ಈಗಾಗಲೇ ನಾವು ಹೇಳ್ತಾ ಇದ್ವಿ, ಬೂದಿ ಮುಚ್ಚಿದ ಕೆಂಡದಂತ ಪರಿಸ್ಥಿತಿ kushalnagarದಲ್ಲಿದೆ ಅಂತ ಹೇಳಿ. ವಿನಯ್ ಸಾವಿಗೂ ಮುನ್ನ ಬಹಳ ಮನನೊಂದು ಡೆತ್ ನೋಟ್ ಕೂಡ ಬರೆದಿಟ್ಟಿದ್ದಾರೆ. ಅದರಲ್ಲಿ ಇಬ್ಬರು ಶಾಸಕರ ಹೆಸರುಗಳನ್ನ ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ, ಮಂತರಗೌಡ ಮತ್ತು ಮತ್ತೊಬ್ಬರು ಶಾಸಕರು. ಈ ಇಬ್ಬರು ಹೆಸರುಗಳನ್ನ ಬರೆದಿಟ್ಟಿದ್ದಾರೆ. ಆದ್ರೂ ಕೂಡ ಅವರ ಹೆಸರನ್ನ ಇಲ್ಲಿ ಪೊಲೀಸ್ನವರು FIR ಕಾಪಿಯಲ್ಲಿ ಬರೆದಿಲ್ಲ. ಯಾಕೆ ಅನ್ನೋದು bjp ನಾಯಕರ ಪ್ರಶ್ನೆ.
ಹಾಕಲೇಬೇಕು, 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 ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಗೂಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ, ಗೂಂಡಾ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ, bjp ಕಾರ್ಯಕರ್ತರು ಹತ್ಯೆ ಮಾಡ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು. We want justice. We want justice. ಸರ್ಕಾರ ಅಂತೆ ಸರ್ಕಾರ,
ಎಸ್, ಗಮನಿಸ್ತಾ ಇದ್ದೀವಿ ದೃಶ್ಯದಲ್ಲಿ ದೊಡ್ಡ ಮಟ್ಟದ ಎಸ್, ಗಮನಿಸ್ತಾ ಇದ್ದೀವಿ ಪ್ರತಿಭಟನಾ ನಿರತ ಬಿಜೆಪಿಯ ನಾಯಕರು ಮತ್ತು ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿರುವಂತ ದೃಶ್ಯ ಇದು. ಇದಕ್ಕಿಂತ ಮುಂಚೆ ಒಂದಿಷ್ಟು ಹೈಡ್ರಾಮಾ ನಡೆಯುತ್ತೆ. ವಿನಯ್ ಅವರ ಸಾವಿಗೆ ನ್ಯಾಯ ಸಿಗಲೇಬೇಕು, ಆ ಇಬ್ಬರು ಶಾಸಕರ ಹೆಸರುಗಳನ್ನ FIR ನಲ್ಲಿ ಉಲ್ಲೇಖ ಮಾಡದೆ ಹೋದರೆ, ದಾಖಲಿಸದೆ ಹೋದರೆ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೆಯುತ್ತೆ ಅನ್ನೋ ನಿಟ್ಟಿನಲ್ಲಿ ಎಚ್ಚರಿಕೆಯ ಸಂದೇಶವನ್ನ ಕೂಡ ರವಾನೆ ಮಾಡಿದ್ರು. kushalnagar ಪೊಲೀಸ್ ಠಾಣೆಯ ಎದುರು ಹೈಡ್ರಾಮಾ ನಡೆದಿದೆ. ಪೊಲೀಸ್ ಠಾಣೆಯ ಎದುರು ತಳ್ಳಾಟ ನೂಕಾಟ ನಡೀತು. ವಿನಯ್ ಸಾವು ಖಂಡಿಸಿ bjp ನಾಯಕರು protest ಮಾಡ್ತಾ ಇದ್ದಾರೆ. ನ್ಯಾಯ ಬೇಕು ಅಂತ ಹೇಳಿ ಠಾಣೆಯ ಎದುರೇ ಘೋಷಣೆಯನ್ನ ಕೂಗಿದ್ದಾರೆ. ವಿಜಯೇಂದ್ರ, ಪ್ರತಾಪ ಸಿಂಹ, ಯದುವೀರ್ ಅವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸ್ನವರು. ಪ್ರತಿಭಟನಾಕಾರರ ಬಸ್ಗೆ ತುಂಬಿ ಕರೆದೊಯ್ದುಕೊಂಡು ಹೋಗಿದ್ದಾರೆ. ಪ್ರತಿಭಟನಾಕಾರರನ್ನ ಬಸ್ಗೆ ತುಂಬಿಸಿಕೊಂಡು ಅಲ್ಲಿಂದ ಕರ್ಕೊಂಡು ಹೋಗಿದ್ದಾರೆ. ವಿಜಯೇಂದ್ರ ಅವರಿದ್ದಾರೆ, ಪ್ರತಾಪ ಸಿಂಹ ಅವರಿದ್ದಾರೆ, ಯದುವೀರ್ ಅವರಿದ್ದಾರೆ. ಇವರೆಲ್ಲರ ಜೊತೆಗೆ ಕಾರ್ಯಕರ್ತರು, ನೂರಾರು ಕಾರ್ಯಕರ್ತರನ್ನ ಕೂಡ ವಶಕ್ಕೆ ಪಡೆದಿದ್ದಾರೆ.
ಆ ಹೋರಾಟ ತೀವ್ರವಾಗಿ ಹೋಗ್ಬಿಡ್ತು. ಪೊಲೀಸ್ ಸ್ಟೇಷನ್ಗೆನೆ ಮುತ್ತಿಗೆ ಹಾಕೋದಕ್ಕೆ bjp ನಾಯಕರು ಪ್ರಯತ್ನವನ್ನ ಪಡ್ತಾರೆ. ಅಲ್ಲಿದ್ದಂಥ ಬ್ಯಾರಿಕೇಡ್ಗಳನ್ನ ತಳ್ಳಿ ಬ್ಯಾರಿಕೇಡ್ಗಳ ಮೇಲೆ ಹತ್ತಿ ಮುನ್ನುಗ್ಗೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಹಾಗಾಗಿನೇ ಇದು ತೀವ್ರ ಸ್ವರೂಪ ಪಡ್ಕೊಳ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ bjpಯ ಕಾರ್ಯಕರ್ತರು ಮತ್ತು bjpಯ ನಾಯಕರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ನ್ಯಾಯ ಬೇಕು ಅನ್ನೋ ನಿಟ್ಟಿನಲ್ಲಿ ಪೊಲೀಸ್ ಸ್ಟೇಷನ್ ಎದುರೇ ಘೋಷಣೆಯನ್ನ ಕೂಗ್ತಾ ಇದ್ರು. ಸರ್ಕಾರ ಮತ್ತು ಪೊಲೀಸ್ನವರು ಆ ಇಬ್ಬರು ಶಾಸಕರನ್ನ ರಕ್ಷಣೆ ಮಾಡ್ತಾ ಇದೆ, ಈ ರೀತಿಯಾಗಿ bjp ಆರೋಪವನ್ನ ಮಾಡ್ತಾ ಇರೋದು. ಅದೇ ಸಾವನ್ನಪ್ಪಿದಂತ ವ್ಯಕ್ತಿ, ಅದೇ ಆತ್ಮಹತ್ಯೆಗೆ ಈಡಾಗಿರುವಂತ ವ್ಯಕ್ತಿ ಶಾಸಕರ ಬದಲು ಇನ್ಯಾರದ್ದೋ ಹೆಸರನ್ನ ಬರೆದಿದ್ರೆ ಅವರನ್ನ ಸುಮ್ಮನೆ ಬಿಡ್ತಾ ಇದ್ರ ನೀವು? ಶಾಸಕರು ಅಂದ ತಕ್ಷಣ ಅವ್ರು ಏನು ಬೇಕಾದ್ರೂ ಮಾಡಬಹುದು. ಹಾಗಾದ್ರೆ ಒಂದು ಜೀವ ಬಲಿಯಾಗಿದೆ. ಕಿರುಕುಳವನ್ನ ಅನುಭವಿಸಿ ನೊಂದು ಬೆಂದು ಆ ವ್ಯಕ್ತಿ ಸಾವನ್ನಪ್ಪಿದ್ದಾರೆ, ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಡೆತ್ ನೋಟ್ ಕೂಡ ಬರೆದಿಟ್ಟಿದ್ದಾರೆ. ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ Ponnanna ಮತ್ತು ಮಂತರ್ಗೌಡ ಅವರ ಹೆಸರನ್ನ. ಆದ್ರೂ ಕೂಡ ಅವರಿಬ್ಬರ ಹೆಸರುಗಳನ್ನ FIR ನಿಂದ ಕೈ ಬಿಡಲಾಗಿದೆ. ಯಾಕೆ? ಇದು bjp ನಾಯಕರ ಪ್ರಶ್ನೆ. ಅಲ್ಲಿ ಕೇವಲ bjpಯ ನಾಯಕರು ಮತ್ತು ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾ ಇರಲಿಲ್ಲ, ವಿನಯ್ ಕುಟುಂಬಸ್ಥರು ಕೂಡ ಬಂದು ಜಾಯಿನ್ ಆಗಿದ್ರು ಆ ಪ್ರತಿಭಟನೆಯಲ್ಲಿ. ಮಗನನ್ನ ಕಳೆದುಕೊಂಡ ದುಃಖ, ಮತ್ತೊಂದು ಕಡೆ ಈ ರೀತಿಯಾದಂತಹ ಅನ್ಯಾಯ ಆಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಅವರು ಕೂಡ ಮಾತನಾಡಿದ್ದಾರೆ.
ಎಸ್, ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ, ಪ್ರತಿಭಟನಾ ನಿರತ ಬಿಜೆಪಿಯ ಕಾರ್ಯಕರ್ತರನ್ನ ಬಸ್ನಲ್ಲಿ ತುಂಬಿಸ್ಕೊಳ್ತಾ ಇರೋದು, ಬಸ್ನಲ್ಲಿ ಹತ್ತಿಸ್ಕೊಳ್ತಾ ಇರೋದು. ಬಿಜೆಪಿಯ ಕಾರ್ಯಕರ್ತರೆಲ್ಲ ಬಸ್ ಹತ್ತುತ್ತಾ ಘೋಷಣೆಯನ್ನ ಕೂಗ್ತಾ ಇದ್ದಾರೆ, ಬೇಕೇ ಬೇಕು, ನ್ಯಾಯ ಬೇಕು ಅನ್ನೋ ನಿಟ್ಟಿನಲ್ಲಿ. ಜೊತೆಗೆ ವಿಜಯೇಂದ್ರ ಅವರನ್ನು ಕೂಡ ವಶಕ್ಕೆ ಪಡೆಯಲಾಯಿತು, ಯದುವೀರ್ ಅವರನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ, ಪ್ರತಾಪ ಸಿಂಹ ಅವರನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ, ಜೊತೆಗೆ ನೂರಾರು ಜನ ಕಾರ್ಯಕರ್ತರನ್ನು ಕೂಡ. ಈ ಸಂದರ್ಭದಲ್ಲಿ ನೂಕಾಟ, ತಳ್ಳಾಟ ಎಲ್ಲವೂ ಕೂಡ ನಡೀತು. ದೃಶ್ಯದಲ್ಲಿ ನಿಮಗೆ ನಾವು ತೋರಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ನೂಕಾಟ ತಳ್ಳಾಟ ನಡೀತಾ ಇದೆ ಅಂತ ಹೇಳಿ. ವಿಜಯೇಂದ್ರ ಅವರಿದ್ದಾರೆ, ಬೋಪಯ್ಯ ಅವರು ಕೂಡ ಇದ್ದಾರೆ, ಪ್ರತಾಪ ಸಿಂಹ, ಘಟಾನುಘಟಿ ನಾಯಕರ ಜೊತೆಗೆ ನೂರಾರು ಜನ ಕಾರ್ಯಕರ್ತರಿದ್ದಾರೆ. ಯಾವಾಗ ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕೋದಕ್ಕೆ ಪ್ರಯತ್ನ ಪಟ್ಟರು ಬಿಜೆಪಿಯ ನಾಯಕರು, ಈ ಹೋರಾಟ ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತೆ ಅನ್ನೋ ನಿಟ್ಟಿನಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸ್ನವರು ಬಿಜೆಪಿಯ ನಾಯಕರು ಮತ್ತು ಕಾರ್ಯಕರ್ತರನ್ನ ವಶಕ್ಕೆ ಪಡೆದಿದ್ದಾರೆ. ವಿನಯ್ ಸೋಮಯ್ಯ ಸ್ವಗ್ರಾಮಕ್ಕೆ ಮೃತದೇಹವನ್ನ ರವಾನೆ ಮಾಡಲಾಗ್ತಾ ಇದೆ. ಈಗ kushalnagar ದ ಯಡುಂಡೆಯಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಹುಟ್ಟೂರಲ್ಲಿ ವಿನಯ್ ಅಂತ್ಯ ಸಂಸ್ಕಾರಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಸೋಮವಾರಪೇಟೆ ತಾಲೂಕಿನ ಗೋಣಿಮಾರೂರು ಗೌಡ ಸಂಪ್ರದಾಯದಂತೆ ಕೆಲವೇ ಹೊತ್ತಿನಲ್ಲಿ ಅಂತ್ಯ ಸಂಸ್ಕಾರ ನಡೆಯುತ್ತೆ. ತಂದೆಯ ಸಮಾಧಿಯ ಸಮೀಪದಲ್ಲೇ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಗುತ್ತೆ. ವಿನಯ್ ಸೋಮಯ್ಯ ಸ್ವಗ್ರಾಮಕ್ಕೆ ಮೃತದೇಹವನ್ನ ರವಾನೆ ಮಾಡಲಾಗ್ತಾ ಇರೋದು. kushalnagar ದ ಯಡುಂಡೆಯಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಎಲ್ಲ ರೀತಿಯಾಗಿ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಹುಟ್ಟೂರಲ್ಲಿ ವಿನಯ್ ಅಂತ್ಯ ಸಂಸ್ಕಾರಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಸೋಮವಾರಪೇಟೆ ತಾಲೂಕಿನ ಗೋಣಿ ಮಾರೂರು ಎನ್ನುವಲ್ಲಿ ಇನ್ನು ಅವರು ಗೌಡ್ರು, ಹಾಗಾಗಿ ಗೌಡ ಸಂಪ್ರದಾಯದಂತೆಯೇ ವಿಧಿವಿಧಾನ ನಡೆಯುತ್ತೆ. ತಂದೆಯ ಸಮಾಧಿಯ ಸಮೀಪದಲ್ಲಿನೇ ಅಂತ್ಯ ಸಂಸ್ಕಾರ ನಡೆಯುತ್ತೆ. ಇಷ್ಟೊತ್ತು bjp ನಾಯಕರೇನು ಪ್ರತಿಭಟನೆ ಮಾಡ್ತಾ ಇದ್ರಲ್ಲ, ಮೃತದೇಹವನ್ನ ಮುಂದೆ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ರು. ನ್ಯಾಯ ಸಿಗೋವರೆಗೂ ಅಂತ್ಯ ಸಂಸ್ಕಾರ ಮಾಡೋಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದ್ರು. ನ್ಯಾಯ ಬೇಕೇ ಬೇಕು ಅನ್ನೋ ನಿಟ್ಟಿನಲ್ಲಿ ಘೋಷಣೆಯನ್ನ ಕೂಗ್ತಾ ಇದ್ರು. ಆದ್ರೆ ಯಾವಾಗ ಹೋರಾಟ ತೀವ್ರ ಸ್ವರೂಪವನ್ನ ಪಡೆದುಕೊಳ್ಳುತ್ತೋ ಆಗ ಎಚ್ಚೆತ್ತುಕೊಂಡಂತ ಪೊಲೀಸ್ನವರು ಅಲ್ಲಿದ್ದಂತ ಪ್ರತಿಭಟನಾ ನಿರತ bjp ನಾಯಕರು ಮತ್ತು ಕಾರ್ಯಕರ್ತರನ್ನ ವಶಕ್ಕೆ ಪಡೆದುಕೊಳ್ತಾರೆ.
ಎಸ್, ಗಮನಿಸ್ತಾ ಇದ್ದೀವಿ, ದೃಶ್ಯದಲ್ಲಿ ನೋಡಬಹುದು ಎಷ್ಟು ಜನ ಬಿಜೆಪಿಯ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ. ಎಲ್ಲರೂ ಕೂಡ ಅಲ್ಲಿ ಜಮಾವಣೆಗೊಂಡು ಬೇಕೇ ಬೇಕು, ನ್ಯಾಯ ಬೇಕು ಅಂತ ಹೇಳಿ ಯಾವಾಗ ಘೋಷಣೆಯನ್ನ ಕೂಗೋದಕ್ಕೆ ಶುರು ಮಾಡ್ತಾರೋ, ಯಾವಾಗ ಬ್ಯಾರಿಕೇಡ್ ಅನ್ನ ತಳ್ಳಿ ಮುನ್ನುಗ್ಗೋದಕ್ಕೆ ಪ್ರಯತ್ನ ಪಡ್ತಾರೋ, ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕೋದಕ್ಕೆ ಪ್ರಯತ್ನ ಪಡ್ತಾರೋ, ಆಗ ಪೊಲೀಸರು ಒಬ್ಬೊಬ್ಬರನ್ನೇ ಬಸ್ಗೆ ಹತ್ತಿಸೋದಕ್ಕೆ ಶುರು ಮಾಡ್ತಾರೆ, ವಶಕ್ಕೆ ಪಡೆದುಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ವಿಜಯೇಂದ್ರ ಅವರಿದ್ದಾರೆ, ಗಮನಿಸಬಹುದು ಆ ಗುಂಪಿನಲ್ಲಿ. ಬೋಪಯ್ಯ ಅವರು ಕೂಡ ಇದ್ದಾರೆ. ಎಲ್ಲ ಕಾರ್ಯಕರ್ತರು ಜಮಾವಣೆಗೊಂಡಿದ್ದಾರೆ. ನ್ಯಾಯ ಬೇಕೇ ಬೇಕು. ಅವ್ರು ಹೇಳ್ತಾ ಇರೋದಿಷ್ಟೇ, ಆ ಇಬ್ಬರು ಶಾಸಕರ ಹೆಸರನ್ನ ಯಾಕೆ ಕೈ ಬಿಟ್ಟಿದ್ದೀರಿ? FIR ನಲ್ಲಿ ಸೇರಿಸಲೇಬೇಕು, ನಮಗೂ ಕಾನೂನು ಗೊತ್ತಿದೆ, ಏನ್ ಮಾಡಬೇಕು ಅನ್ನೋದು ಚೆನ್ನಾಗಿ ಗೊತ್ತಿದೆ ಅನ್ನೋ ನಿಟ್ಟಲ್ಲಿ ವಿಜಯೇಂದ್ರ ಅವರು ಕೂಡ ಈಗಾಗಲೇ ಮಾತನಾಡಿದ್ದಾರೆ.